ರೈತರಿಗೆ ಹೆಣ್ಣು ಕೊಡಲು ಯಾರೂ ಮುಂದೆ ಬರ್ತಾ ಇಲ್ಲ. ಒಬ್ಬ ರೈತನ ಜಮೀನಿನಲ್ಲಿ ವರ್ಷಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ದುಡಿತಿದ್ದಾನೆ. ಬೆಂಗಳೂರಿನ I T ಬಿಟಿಯಲ್ಲಿ ಕೆಲಸ ಮಾಡುವವನಿಗೂ ಕೂಡ ಅಷ್ಟು ಸಂಬಳ ಬರೋದಿಲ್ಲ ಅಂತ ಬೆಟಹಳ್ಳಿ ಮಠದ ಚಂದ್ರಶೇಖರ್ ಸ್ವಾಮೀಜಿ ಅವರು ಹೇಳಿದರು. ಪಟ್ಟಣದ ಬಿಜಿಎಸ್ ಕಾಲೇಜು ಆವರಣದಲ್ಲಿ ರೈತ ಒಂದು ರಾಜ್ಯ ರೈತ ಸಂಘ ಆಯೋಜನೆ ಮಾಡಿದಂಥ ಸಿದ್ಧ ರೈತ ದಿನಾಚರಣೆಯನ್ನ ಹಾಗೂ ರೈತರಿಗೆ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದವರು, ರೈತರು ಜಮೀನು ಮಾರಬಾರದು, ಮುಂದಿನ ದಿನಗಳಲ್ಲಿ ಕೃಷಿಗೆ ದೊಡ್ಡ ಸ್ಥಾನ ಸಿಗಲಿದೆ. ಕಂಪ್ಯೂಟರ್ನಿಂದ ಭತ್ತ ಬೆಳೆಯಲು ಸಾಧ್ಯವಿಲ್ಲ. ಒಂದು ಭೂತಾಯಿಯನ್ನ ನಂಬಿದ ರೈತರಿಗೆ ಗೌರವ ಸಿಗುವ ಕಾಲ ದೂರವಿಲ್ಲ ಅಂತ ತಿಳಿಸಿದ್ರು. ವಿಶ್ವ ಒಕ್ಕಲಿಗರ ಮಠಾಧ್ಯಕ್ಷರಾದಂಥ ನಿಶ್ಚಲಾನಂದ ಸ್ವಾಮೀಜಿಯವರು ಮಾತನಾಡಿ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಭಾರತದಲ್ಲಿ ತೀವ್ರ ಬರಗಾಲ ಎದುರಾದಾಗ ಅಮೆರಿಕದಿಂದ ಗೋಧಿ ಆಮದನ್ನ ಮಾಡಿಕೊಂಡೆವು. ಈಗ ನಾಲ್ಕು ವರ್ಷಗಳಾಗುವಷ್ಟು ಆಹಾರದ ಆಹಾರ ದಾಸ್ತಾನು ಮಾಡಿಕೊಂಡಿದ್ದೇವೆ. ಇದು ರಾಜಕಾರಣಿಗಳ ಇಚ್ಛಾಶಕ್ತಿಯಿಂದ ಅಲ್ಲ, ರೈತರ ಬೆಳೆಯುವ ಬೆಳೆಯಿಂದ ಭಾರತ ಸಮೃದ್ಧಿಯಾಗಿದೆ ಅಂತ ತಿಳಿಸಿದ್ರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿ ಸ್ಮರಣಾರ್ಥ ಸಮೂಹ ಅಭಿವೃದ್ಧಿ ಯೋಜನೆಯನ್ನ ಜಾರಿ ಮಾಡಲಾಯಿತು. ಈಗ ರೈತರು ಆಧುನಿಕ ಪದ್ಧತಿಯಿಂದ ಇಡೀ ದೇಶಕ್ಕೆ ಆಹಾರ ಒದಗಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ರೈತರನ್ನ ದೇವರನ್ನ ಕೈ ಕಾಣಬೇಕು, ಕುವೆಂಪು ನೇಗಿಲ ಯೋಗಿ ಅಂತ ಕರೆದಿದ್ದಾರೆ. ಪ್ರೊಫೆಸರ್ ನಂಜುಂಡ ನಂಜುಂಡಸ್ವಾಮಿ ಪುಟ್ಟಯ್ಯ ರೈತರ ಪರ ಹೋರಾಡಿ ಮತ್ತು ರೈತರ ಶಕ್ತಿಯಾಗಿದ್ದವರನ್ನ ನೆನಪಿಸಿ ಕೊಳ್ಳಬೇಕು ಅಂತ ಹೇಳಿದ್ರು. ಆದಿಚುಂಚನಗಿರಿ ವಿಜಯನಗರದ ಶಾಖಾ ಮಠದ ಸೌಮ್ಯ ನಾಥ ಸ್ವಾಮೀಜಿಯವರು ಮಾತನಾಡಿ, ಸರ್ಕಾರ ರೈತರ ಪರ ನಿಲ್ಲಬೇಕು. ರೈತನಿಗೆ ಮಾರುಕಟ್ಟೆಯಲ್ಲಿ ಬೆಲೆ ಸಿಗದೆ ರಸ್ತೆಗೆ ಬೆಳೆದಂತ ಬೆಳೆದ ಬೆಳೆಯನ್ನ ಚೆಲ್ಲುವ ಪರಿಸ್ಥಿತಿ ಬಂದಿದೆ. ಶಾಸಕರು, ಸಚಿವರು ರೈತರಿಗೆ ಬೆಂಬಲ ಬೆಲೆಯನ್ನ ಕೊಡಬೇಕು ಅಂತ ಆಗ್ರಹಿಸಿದ್ರು. ಜಡೇದೇವರ ಮಠದ ಒಂದು ಇಮ್ಮಡಿ ಬಸವರಾಜ ಸ್ವಾಮೀಜಿ ಮತ್ತು ವ್ಯಾಸ ಸಂಶೋಧಕ ಡಾಕ್ಟರ್ ಮುನಿರಾಜಪ್ಪ, ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶರತ್ ಕುಮಾರ್, ಪ್ರಗತಿಪರ ರೈತರಾದಂಥ ಚಿಕ್ಕಣ್ಣ, ಶಿವಲಿಂಗಯ್ಯ, ಅಂಜಿನಪ್ಪ, ಶಿವಲಿಂಗಯ್ಯ, ಕೆಂಪೇಗೌಡ, ರಾಮಣ್ಣ, ಶೇಖರ್, ನಂಜೇಗೌಡ, ನಾರಾಯಣಪ್ಪ, ಭೈರಪ್ಪ ಅವರನ್ನ ಸನ್ಮಾನಿಸಲಾಯಿತು. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಧನಂಜಯ್, ಪುರಸಭೆ ಮಾಜಿ ಅಧ್ಯಕ್ಷ ಪುರುಷೋತ್ತಮ್, ಎಂಆರ್ಆರ್ ಆಸ್ಪತ್ರೆಯ ಡಾಕ್ಟರ್ ಚೇತನ್ ಅವರು ಮತ್ತು ಜೆಡಿಎಸ್ ಒಂದು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಸಭಾಷ್, ರೈತರ ಸಂಘದ ಅಧ್ಯಕ್ಷ ಗೋವಿಂದರಾಜು, ಬಿಜಿಎಸ್ ಕಾಲೇಜು ಪ್ರಾಂಶುಪಾಲರಾದಂಥ ಉಮೇಶ್, ಯುವ ರೈತ ಸಂಘದ ಜಿಲ್ಲಾಧ್ಯಕ್ಷ ರವಿಕುಮಾರ್ ಅವರು ಹಾಜರಿದ್ದರು.
ಗೌರವ ಸಿಗಬೇಕು. ರೈತ ಹೇಗೆ ದೇವರು? ಯಾರು ತನ್ನ ಪಾಲಿಗೆ ಬಂದ ಕೆಲಸವನ್ನ, ತನ್ನ ಪಾಲಿಗೆ ಬಂದ ವೃತ್ತಿಯನ್ನ, ಆ ವೃತ್ತಿ ಧರ್ಮವನ್ನ ಧರ್ಮವನ್ನ ಹೇಗೆ ಆಚರಣೆ ಮಾಡ್ತೀವೋ, ಪೂಜೆ ಮಾಡ್ತೀವಿ, ಹಬ್ಬ ಮಾಡ್ತೀವಿ, ಅರ್ಜನೆ ಮಾಡ್ತೀವಿ, ಜಾತ್ರೆ ಮಾಡ್ತೀವಿ, ಎಲ್ಲ ಮಾಡ್ತೀವಲ್ವಾ, ಹಾಗೆ ತನ್ನ ಪಾಲಿಗೆ ಬಂದ ಕರ್ತವ್ಯದ ವೃತ್ತಿಯನ್ನ ನ್ಯಾಯೋಚಿತವಾಗಿ ಮಾಡ್ತಾರೋ ಅವರು ಮಾತ್ರ ದೇವರಾಗಲಿಕ್ಕೆ ಸಾಧ್ಯ. ರಾಷ್ಟ್ರಕವಿ ಕುವೆಂಪುರವರು ನೋಡಿ, ರಾಷ್ಟ್ರಕವಿ ಕುವೆಂಪು ಮೊಟ್ಟ ಮೊದಲಿಗೆ ಜಗತ್ತಿನಲ್ಲಿ ಯಾರು ಹೇಳಿರ್ಲಿಲ್ಲ, ನೇಗಿಲ ಯೋಗಿ ಅಂತ ಹೇಳ್ತಾರೆ. ನೇಗಿಲ ಯೋಗಿ ಅಂದ್ರೆ ಅವನು ಯೋಗಿಯ ರೀತಿ ಯಾವುದನ್ನು ಅಪೇಕ್ಷೆ ಪಡದೆ ಸಮಾಜಕ್ಕೋಸ್ಕರ ಉತ್ಪಾದನೆ ಮಾಡ್ತಾ ಇರ್ತಾನೆ, ಸಮಾಜಕ್ಕೋಸ್ಕರ ಉಳುಮೆ ಮಾಡ್ತಾ ಇರ್ತಾನೆ, ಬೆಳೀತಾ ಇರ್ತಾನೆ. ಸಾಮಾನ್ಯವಾಗಿ ಇಲ್ಲಿ ತಿಳ್ಕೊಂಡಿರ್ತಾರೆ ರೈತರಿರ್ಬೋದು. ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಒಬ್ಬ ಹಿರಿಯ ಹೋರಾಟಗಾರರಾಗಿ ಇವತ್ತು ಕೂಡ ಜಗತ್ತಿನಲ್ಲಿ ರೈತ ಚಳುವಳಿಯ ಒಬ್ಬ ಬ್ರಹ್ಮನಾಗಿ ಕಾಣಿಸ್ಕೊತಾರೆ. ಹಾಗೆ ದಿವಂಗತ ಕೆ ಎಸ್ ಪುಟ್ಟಣ್ಣಯ್ಯವರು, ನಾವು ಕೂಡ ಅವ್ರ ಜೊತೆ ಎರಡು ವರ್ಷ ಕೆಲಸ ಮಾಡಿದ್ದೀವಿ Pandavapura sub division assistant commissioner ಆಗಿ. ಅವರ ದಿನನಿತ್ಯ ನಾವು ಒಂದಲ್ಲ ಒಂದು ಕಾರ್ಯಕ್ರಮದ ಅವ್ರ ಜೊತೆ ಇರ್ತಿದ್ವಿ. ಅವರ ಭಾವನೆ, ರೈತರ ಪರವಾಗಿದ್ದಂತ ಅವರ ಹೋರಾಟದ ಪ್ರಜ್ಞೆ ಇವತ್ತು ಅವ್ರನ್ನ ನಾಯಕರನ್ನಾಗಿ ರೂಪಿಸಿದೆ ಅಲ್ವಾ? ಅವರ ಭಾವಚಿತ್ರಕ್ಕೆ ನೋಡೋ ಪುಷ್ಪಾಂಜಲಿ ಸಲ್ಲಿಸಿದ್ವಿ.
ಓಂ ಯದುಗ್ನಿವಿಲಾಸೇನ ಭೂತಭೌತಿಕ ಸೃಷ್ಟೇಃ ತಂ ನೌಮಿ ಪರಮಾತ್ಮಾನಂ ಸಚ್ಚಿದಾನಂದ ವಿಗ್ರಹ. ಈ ದಿನದ ಕಾರ್ಯಕ್ರಮದ ಸಂದರ್ಭದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿರವರ ದಿವ್ಯ ಚೇತನ ದಿವ್ಯ ಚರಣಗಳನ್ನು ಸ್ಮರಣೆ ಮಾಡಿಕೊಂಡು ಈ ದಿನದ ಕಾರ್ಯಕ್ರಮ ರೈತರ ದಿನಾಚರಣೆ. ರೈತರಾಗಿ ಉತ್ತಮವಾದಂಥ ಸಾಧನೆ ಮಾಡಿರತಕ್ಕಂಥವ್ರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಲೋಕೇಶ್ ಸರ್ ಮತ್ತು ಅವರ ಎಲ್ಲ ಸ್ನೇಹಿತರು ಸೇರಿ ಅತ್ಯಂತ ಉತ್ತಮವಾದ ಕೆಲಸ ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಇಮ್ಮಡಿ ಬಸವರಾಜ ಮಹಾಸ್ವಾಮೀಜಿಯವರು ಭಾಗವಹಿಸಿ ದೇವ ಸಾನ್ನಿಧ್ಯವನ್ನು ವಹಿಸಿ ಮೌನದಿಂದ ಒಂದು ಎಲ್ಲರಿಗೂ ಆಶೀರ್ವಾದ ಮಾಡಿದ್ದಾರೆ.
ನೋಡಕ್ ನಿದ್ದೆ ಮಾಡ್ತಾವನೆ.
ಹಾಗೆ ಪರಮಪೂಜ್ಯ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರು ನಿಮ್ಮೆಲ್ಲರಿಗೂ ಸುದೀರ್ಘವಾಗಿ ರೈತರಿಗಿಂತ ಹೆಚ್ಚು ಮಕ್ಕಳಿಗೆ, ಅವರೆಲ್ಲ ರೈತರ ಮಕ್ಕಳೇ, ಅವರ ಅಪ್ಪ ಅಮ್ಮ ಬಂದಿಲ್ವಲ್ಲ ರೈತರು, ಅದಕ್ಕೆ ಅವ್ರು ಬಂದಿದ್ದಾರೆ. ಇಲ್ಲಿ ಎಲ್ಲ ಹೋಗಿ ಆ ಅಪ್ಪ ಅಮ್ಮಂಗೆ ಹೇಳ್ಬೇಕು ಎಲ್ಲ ಏನೇನು ಹೇಳಿದ್ರು ಅಂತ. ಹಾಗೆಲ್ಲ ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ನಿಶ್ಚಲಾನಂದ ಸ್ವಾಮೀಜಿಯವರು, ತುಂಬ ಚೆನ್ನಾಗಿ ಅಧ್ಯಯನ ಮಾಡಿದ್ದಾರೆ. ಇಡೀ ಭಾರತ ದೇಶದ ಇತಿಹಾಸ ಅವರಲ್ಲಿ ಇದೆ. ಹಾಗೆ ಚೆನ್ನಾಗಿ ಸುದೀರ್ಘವಾಗಿ ಮಾತನಾಡಿದ್ರು. ಅವ್ರ ಮಾತಿಗಿಂತ ಅವ್ರು ಹೇಳಿದ್ರಲ್ಲ, ಅವ್ರು ಎಲ್ಲೆಲ್ಲಿ ತಹಸೀಲ್ದಾರ್ ಆಗಿದ್ರು, ಎಲ್ಲೆಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ರು, ಎಲ್ಲೆಲ್ಲಿ ಅಡಿಷನಲ್ ಡಿ ಸಿ ಆಗಿದ್ರು, ಅವರು ಹೇಗೆ ಕೆಲಸ ಮಾಡ್ತಿದ್ರು ಅಂದ್ರೆ ಜೀಪ್ ಹಾಕೊಂಡು ಊರಿಗೆ ಹೋಗ್ಬಿಟ್ಟು ಆ ರೈತರುಗಳಿಗೆ ನಿಮ್ದೇನೋ ಪ್ರಾಬ್ಲಮ್ ಇದೆಯಾ ತಗೊಂಡ್ ಬನ್ನಿ ರೆಡಿ ಮಾಡ್ಕೊಡ್ತೀವಿ ಅನ್ನೋದು. ಆ ರೀತಿ ಮಾಡಿದ್ರೆ ರೈತರಿಗೆ ಎಷ್ಟು ನೆಮ್ಮದಿ ಇರುತ್ತೆ ಅಲ್ವಾ. ನಾಗಮಂಗಲದಲ್ಲಿ ತಹಸೀಲ್ದಾರ್ ಆಗಿದ್ರು, ಒಂದು ಬೋರ್ಡ್ ಹಾಕ್ಸಿದ್ರಂತೆ, ಇಲ್ಲಿ ಯಾರು ದುಡ್ಡು ಗಿಟ್ ಕೇಳಿದ್ರೆ ಬಂದು ನಮ್ಗೆ ಇನ್ಫಾರ್ಮ್ ಮಾಡಿ ಅಂತ. ಆ ಥರದ್ದು ಎಷ್ಟು ಜನ ಸಿಗುತ್ತೆ, ಲಕ್ಷ ಕೋಟಿಗೊಬ್ರು ಸಿಗೋದಿಲ್ಲ.
ಕೂತ್ಕೊಂಡು ಪಾರ್ಲಿಮೆಂಟ್ ಅಲ್ಲಿ ಕೂತ್ಕೊಂಡು ಉತ್ಪಾದನೆ ಮಾಡೋಕ್ಕಾಗಲ್ಲ, ಇಲ್ಲೇ ಆಗ್ಬೇಕಾಗತ್ತೆ. ಹಾಗಾಗಿ ಈ ರೈತರ ಕುಲವನ್ನ, ರೈತರ ಕಸುಬನ್ನ, ರೈತ ಜನಾಂಗವನ್ನ, ರೈತರನ್ನ ಬಹಳ ಜೋಪಾನವಾಗಿ ಕಾಪಾಡಬೇಕಾದಂತಹ ಸ್ಥಿತಿ ಇವತ್ತು ಬಂದಿದೆ. ಆದ್ರೆ ನಿಮ್ಮಲ್ಲೂ ಒಂದು ಕಿವಿ ಮಾತು ರೈತರಲ್ಲಿ ನಾನು ಹೇಳೋದು ಬಹಳ ಸೂಕ್ಷ್ಮವಾಗಿ ನಮ್ಮ ಚಂದ್ರಶೇಖರ ಸ್ವಾಮೀಜಿ ಬಹಳ ಚೆನ್ನಾಗಿ ಹೇಳಿದ್ರು, ದರ್ಪ ದೌಲತ್ತು ಆಡಂಬರ ಬಿಟ್ಬಿಡಿ, ಹಣಕಾಸಿನ ಆಯವ್ಯಯ ನಿಮ್ಮ ಮನೆಗಿರ್ಲಿ, ನೀವೇ ಅರ್ಥಮಂತ್ರಿ ನಿಮ್ಮ ಮನೆಗೆ, ಮಕ್ಕಳ ಸಹಾಯವನ್ನು ತಗೊಳ್ಳಿ, ಓದಿರ್ತಾರೆ ಮಕ್ಕಳು ಅವ್ರನ್ನ ಕೇಳಿ ಏನ್ ಮಾಡ್ಬೇಕು, ಹತ್ತು ವರ್ಷದಲ್ಲಿ ನಿಮ್ಮ ಆದಾಯ ಹೆಚ್ಚಾಗ್ಬೇಕಾದ್ರೆ, ಅವತ್ತಿನ ಒಂದು ಖರ್ಚಾಗ್ಬೇಕಾದ್ರೆ ಏನ್ ಬೆಳೆ ಬೆಳಿಬೇಕು, ಏನ್ ಮಾಡ್ಬೇಕು, ಯಾವ ಮೇಕೆ ಸಾಕ್ಬೇಕು, ಯಾವ ಕುರಿ ಸಾಕ್ಬೇಕು, ಯಾವ ದನ ಸಾಕ್ಬೇಕು, ಆ ರೀತಿ ಯೋಜನೆ ಮಾಡ್ಕೊಂಡು ನಿಮ್ಮ ಮಕ್ಕಳ ಅಭಿವೃದ್ಧಿನೂ ಕೂಡ ಗಮನ ಕೊಡಿ. ಏನಾದ್ರು ನಿಮ್ಮ ಮನೆಯಲ್ಲಿ ಪದವೀಧರರು ಏನೋ ಇದ್ರೆ ಅವ್ರ ಸಹಾಯವನ್ನು ತಗೊಳ್ಳಿ. ಅವನೇ ನನ್ಗೆ ಹೇಳೋದು, ಅವನು ನನ್ನ ಮುಂದೆ ನನ್ನ ಮಗ ಅವನೇನ್ ಕೇಳೋದು ಅನ್ನೋದು ಬೇಡ. ಮನೆಯ ಯಜಮಾನರು ನೀವು, ಅರ್ಥ ವ್ಯವಸ್ಥೆಯನ್ನು ನೋಡ್ಕೋಬೇಕು ನೀವು. ಖರ್ಚಿಲ್ಲದೆ, ಅದು ದುಂದು ವೆಚ್ಚ ಇಲ್ಲದೆ ಮನೆಯನ್ನ ಕಾಪಾಡ್ಕೊಂಡು ಹೋಗೋದು ಸ್ವಾವಲಂಬಿಗಳಾಗಿ. ಖಂಡಿತ ನೀವು ಸ್ವಾವಲಂಬಿಗಳಾಗಿ. ಹೇಗೆ ಹೇಳ್ತೀನಿ ಅಂದ್ರೆ, ಅರುವೆ ಮಡಿ, ತರಕಾರಿ, ಬದನೆಕಾಯಿ, ಹೀರೆಕಾಯಿ, ಪಡವಲಕಾಯಿ ಇವುಗಳನ್ನೆಲ್ಲ ನೀವು ಮಾರ್ಕೆಟ್ಗೆ ಹೋಗಿ ತರೋದು ರೈತರು ಅಷ್ಟೊಂದು ಹಿತಕರವಲ್ಲ. ನೀವೆಲ್ಲ ಬೆಳೀತಾ ಇದ್ದಾರೆ, ಬೆಳೆದು ಬೇರೆ ಕೊಡ್ತೀವಿ, ಬೇರೆ ಕೊಡೋದು ಬೇಡ. ನಿಮ್ಮ ಮನೆಗಾದ್ರೂ ನೀವು ಸ್ವಾವಲಂಬಿಗಳಾದ್ರೆ ಅರ್ಥವ್ಯವಸ್ಥೆ, ಸುಸ್ಥಿರ ಅರ್ಥವ್ಯವಸ್ಥೆ. ನೀವು ಒಂದ್ಸಾರಿ ಯೋಚನೆ ಮಾಡಿದ್ರೆ ನಿಮ್ಮ ಜೀವನ ಎಷ್ಟು ಅರ್ಧ ಭಾಗ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆದಾಯ ಹೇಗೆ ಹೋಗ್ಬೇಕು ಅನ್ನೋದನ್ನ ಯೋಚನೆ ಮಾಡಿ ಕುತ್ಕೊಂಡು ಬೇರೆ ಯಾವುದೋ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಮನೆಯ ಸುಸ್ಥಿರತೆ ದೇಶದ ಅಭಿವೃದ್ಧಿ. ಪ್ರತಿಯೊಬ್ಬ ರೈತನು ಕೂಡ ಸುಸ್ಥಿರ ಆರ್ಥಿಕ ವ್ಯವಸ್ಥೆ ಅಂದ್ರೆ ನಮ್ಮ ಮನೆಯಲ್ಲಿ ಅರ್ಥವ್ಯವಸ್ಥೆ ಆಗಿರೋ ಯೋಚನೆ ಮಾಡಿ, ದಯಮಾಡಿ ಯೋಚನೆ ಮಾಡಿ. ಈ ರೀತಿ ಸ್ವಾವಲಂಬನೆ, ಸುಸ್ಥಿರ ಆರ್ಥಿಕ ವ್ಯವಸ್ಥೆ ಇವುಗಳ ಬಗ್ಗೆ ಗಮನ ಕೊಡಿ. ಮಕ್ಕಳ ಭವಿಷ್ಯವನ್ನು ಕೂಡ ನೋಡಿ. ಯಾಕೆಂದ್ರೆ ಇವತ್ತು ಕಾಂಪಿಟೇಟಿವ್ ವರ್ಲ್ಡ್, ಈ ವರ್ಲ್ಡ್ ಅಲ್ಲಿ ಅವರು ಬೇರೆ ಶ್ರೀಮಂತರು ಬೇರೆ ಇರುವಂತ ವ್ಯವಸ್ಥೆ ಇರುವಂತ ನೋಡ್ತಾರೆ. ಓ, ನಾವು ನಮ್ಮ ಮಕ್ಕಳು ನಮ್ಮ ತಂದೆ ತಾಯಿ ಈ ರೀತಿ ಇದ್ದಾರೆ ಅನ್ನೋ ಒಂದು ಆತಂಕ ಅನ್ನೋದು ಬರೋದು ಬೇಡ. ಹೀಗಾಗಿ ಈ ರೈತ ಚಳುವಳಿ ನಿಜಂತ ನಿರಂತರವಾಗಿ ನಡ್ಕೊಂಡು ಹೋಗ್ಲಿ. ಅದಕ್ಕೆ ಮಾಗಡಿ ತಾಲೂಕಿನ ಎಲ್ಲ ರೈತರು ಕೂಡ ಮೆಂಬರೇ ಆಗ್ಬೇಕಾಗಿಲ್ಲ, ನಿಮ್ ಕೈಲಾದ ಸಹಾಯ ಬೆಂಬಲ ಕೊಡಿ. ಬೆಂಬಲ ಕೊಟ್ಟು ಈ ಚಳುವಳಿಯನ್ನು ಬಲಿಷ್ಠವಾಗಿ ಬೆಳೆಸಿ, ಗಟ್ಟಿತನ ಇರಲಿ, ನಾಯಕತ್ವವಿದ್ರೆ ಯಾರು ಬೇಕಾದ್ರೂ ಎದುರಿಸಬಹುದು ಅನ್ನೋ ಕಾನ್ಫಿಡೆನ್ಸು ನಮ್ಮ ರೈತರಲ್ಲಿ ಬರಬೇಕಾದ್ರೆ, ಅವರ ಹೋರಾಟಗಳು ನಿರಂತರವಾಗಿ ನಡಿಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ, ಇನ್ನು ಬಹಳಷ್ಟು ಜನ ದಿವ್ಯ ಸಾನ್ನಿಧ್ಯವನ್ನು ವಹಿಸುವಂತಹ ಸ್ವಾಮೀಜಿಗಳು ತಮಗೆ ಹಿತವಚನಗಳನ್ನು ನೀಡೋರಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮಗೆ ಎರಡು ಮಾತಾಡೋಕೆ ಅವಕಾಶ ಕೂಡ ಮಾಡಿಕೊಟ್ಟಂತಹ ಎಲ್ಲರಿಗೂ ನಾನು ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಕರ್ನಾಟಕ.